ಬಸ್ಸು ನೋಡಿದ್ರ?
ಚಂದ್ರನೇ. ಹಾಂ.
ಬಸ್ಸು ಬಸ್ವಿ.
ಬಸವಿ.
ಹನುಮಂತರದು.
ಹಾಂ, ಏನಾಯಿತು?
ಅದು ಅಲ್ಲಿ ಅಲ್ಲಿ ಸತ್ತೋಯ್ತು.
ಸತ್ತೋಯ್ತಾ? ಯಾಕಪ್ಪ?
ಹಾಕಿರಲ್ಲ.
ಎಲ್ಲಿ ತಂದು ಹಾಕಿದ್ರು?
ಅಲ್ಲೇ ನೋಡ್ರಿ, ಅಲ್ಲಿ ಕಾಣ್ತದೆ ನೋಡಿ, ಹೂವು ಹಾಕ್ಯಾರ ನೋಡ್ರಿ.
ಹೌದಾ?
ಮೂಲೆಯಲ್ಲಿ.
ಹೌದಾ?
ಬಸ್ವಿ.
ದೊಡ್ಡದು?
ಹ್ಞೂ.
ಊರೆಲ್ಲ ಓಡಾಡ್ತಿತ್ತಲ್ಲ ಅದಾ?
ಹೌದೌದು.
ಏನಕ್ಕೆ ಇವತ್ತು ಸೋಮವಾರನೇ ಹೋಗ್ಬಿಟ್ಟೈತಲ್ಲ?
ಹ್ಞೂ, ಮತ್ತೆ ನೋಡು, ಅದೇ ಭಾಳ ದಿನ ಆಯ್ತಲ್ಲ.
ಹಾಂ.
ಬಸ್ಸಿಗೆ.
ಹಾಂ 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 ದೊಡ್ಡದಾ?
ಹ್ಞೂ, ಬಸ್ವಿ.
ಸೋಮವಾರ.
ಸೋಮವಾರ ಒಳ್ಳೆ ದಿನ ಅಲ್ವಾ?
ಒಳ್ಳೆ ದಿನನೇ.
ಸಾವು ಅವಕ್ಕೆ.
ಹ್ಞೂ.
ಅಲ್ವಾ?
ಹೌದು, ಇನ್ನೊಂದು ಸ್ವಲ್ಪ ಆಳ ತೋಡು ಇವನೇ.
ಇಲ್ಲ, ಸಾಕು, ಸರಿ ಆಗ್ತದೆ.
ಅಯ್ಯ ನೀನು.
ಇಲ್ಲ ಕಣ್ರಿ.
ಹಾಂ.
ಸಾಕು, ಸೇರ್ಬೇಕು.
ಅಯ್ಯ, ಕಿತ್ಕೊಂಬಂದ್ರೆ ಏನು ಮಾಡ್ತಿ?
ಇಲ್ಲ, ತಡೀರಿ, ನಾನು ಮಾಡ್ಕೊಳ್ತೀನಿ ತೊಳೆದು ರೆಡಿ ಮಾಡ್ಬೇಕು ತಡ್ರಿ.
ಇನ್ನೊಂದೆರಡು ಇದು ಮಾಡ್ಬೇಕಾಯ್ತು ಗುಂಟ.
ಏನ?
ಏಯ್, ಮೇಲೆ ಮೇಲೆ ಐತೆ ಅನ್ಸುತ್ತೆ ನನಗೇನು.
ಇಲ್ಲ, ತಡ್ರಿ.
ಬೆಕ್ಕು ನೋಡಿ ಹೆಂಗೆ ಮಾಡ್ತೀನಿ.
ಗಾಡ್ಬಾಡ್ರಿ, ಅದು ಗಾಳಿ ಹೊಡೆದಂಗೆ ತುಳಿಬೇಕದು.
ಚಂದ್ರನ್ ಮುಳುಗುವ ಚಂದ್ರನೇ. ಲಾ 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 ಲಾ.
ನಾವು ಬಾರಿ ಬಾರಿ ಸೊಸೆ ಹಾಕಿ ಕೊಡ್ತಿದ್ದಾರೆ ನಾವು.
ಹಾಂ.
ಎಲ್ಲೆಲ್ಲ ಹೋಗಿ.
ಎಲ್ಲಿ ಎಲ್ಲಿ?
ಈ ಸೊಸೆ ಹಾಕೋ ಹೋಗ್ತೀವಲ್ಲ.
ಹಾಂ.
ಗೆಪ್ಪೆ ಸೊಸೆನ.
ಮಾತಾಡು, ಕಿಪ್ಪೆ ಸೊಸಿ.
ಹೊಲ್ದಾಗ ಸೊಸೆಗಳ.
ಹ್ಞೂ ಹ್ಞೂ ಹಾಕ್ತೀರಾ? ಅದು ಸುತ್ತ ಇದು ಮಾಡು, ಪಾತಿ ಮಾಡು, ನೀರು ನಿಲ್ಲಂಗೆ ಮಾಡು.
ಆಯ್ತಮ್ಮ.
ಅದು ಬೆಳೆಸೋ ತನಕ ಒಣಗಿಸ್ಬಾರ್ದು.
ನೋಡ್ಬಿಡ್ರಿ ನೀವು, ದನ ಕರ ಮಕ್ಳು ನೀವು ಬಿಟ್ಕೊಂಡು ನಂಗೆ.
ಏನು ಎಷ್ಟು ಬೈದರು ಅಷ್ಟೇ, ಬೇಲಿ ಯಾರು ಬರ್ತಾರೆ, ಮತ್ತೊಂದು ಯಾರು ಬರ್ತಾರೆ, ಏನು ಮಾಡೋಕ್ಕಾಗಲ್ಲ.
ನನ್ನ ಕಟ್ಕೊಡ್ತಾಳ್ರಿ.
ಆ ಬೇಲಿ ಸುತ್ತ ಹಾಕಿದ್ರು ಬರ್ತಾರೆ ಅಂದರೆ ಅರ್ಥ ಮಾಡ್ಕೊ ಎಂಥವ್ರು ಇರ್ತಾರೆ ಅಂತ.
ನೀವು ಒಬ್ರಿಗೆ ಕಳಿಸ್ತಾರೆ ನೀವು.
ಹಾಂ.
ಬರ್ದಂಗೆ ಮಕ್ಕಳು ಯಾರು ಬರಲ್ರಿ.
ಮಕ್ಕುಗ್ಯದ ಏನು ಉಗ್ಯದ ಅರ್ಥ ಮಾಡ್ಕೋಬೇಕು.
ಅವರು ಏನು ಮಾಡಲ್ಲ ಅವರು.
ಹಾಂ. ಹಾಂ.
ಅವ್ರೇನು ಮಾಡಲ್ಲ ಅನ್ಕೊಂತಾರೆ ಅವ್ರು.
ಹಾಂ. ಏನು ಮಾಡಲ್ಲ ಅಂದ್ಕೊಂಡಿದ್ರೆ ಇಲ್ಲಿ ಹಾಳು ಮಾಡೋದಕ್ಕೆ ಆಗತ್ತಾ? ಏಯ್, ಸ್ವಲ್ಪ ಇದು ಮಣ್ಣು ಹಾಕಪ್ಪ.
ಯಾಕೆ?
ಮಣ್ಣು ತುಂಬ ಹಾಕ್ಬಿಟ್ಟು ಸುತ್ತ ಇದು ಮಾಡು, ಪಾತಿ ಮಾಡು ಚೆನ್ನಾಗಿ. ಲಾ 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 ಲಾ. ಮಣ್ಣು ಫುಲ್ ಈ ಕಡೆ ಫುಲ್ ದೊಡ್ಡದಾಗಿ ಪಾತಿ ಮಾಡ್ಬಿಡು ಅದಕ್ಕೆ.
ಸಾಕು ಇಷ್ಟೇ.
ಏಯ್ ಬೇಡ, ಇನ್ನೂ ಸ್ವಲ್ಪ ಮಣ್ಣು ಹೆಚ್ಚಿಗೆ ಮಾಡಪ್ಪ. ಅದು ಮಳೆ ಬಂದರೆ ಒಂದ್ಸಲ ಮುಚ್ಕೊಂಡು ಹೊರ್ಟೋಗ್ತದೆ ಗೊತ್ತಾ? ಮಳೆ ಬಂದರೆ, ಜೋರು ಮಳೆ ಬಂದರೆ ಆಯ್ತು, ಮುಗ್ದೋಯ್ತು ಕತೆ. ಅದಕ್ಕೆ ದಪ್ಪನಾಗಿ ಆ ಮಣ್ಣು ಕಟ್ಟು ಸುತ್ತ. ಲಾ ಲಾ ಹಾಂ, ಆ ಥರ ಜಾಸ್ತಿ ಅಗಲನೂ ಏನು ಮಾಡೋಕೆ ಹೋಗ್ಬೇಡ, ಚಿಕ್ಕದಾಗೇನೆ ಮಾಡು.
ನಿಲ್ತಾವೆ ಏನು?
ಅದೇನು ದೊಡ್ಡ ಮರನ? ಚಿಕ್ಕ ಸಸಿ ಅಲ್ವಾ?
ಹೆಂಗೆ ಸಿಗುತ್ತಾನ ನೋಡ್ರಿ ನಂದು.
ಏನು ಚಿಗುರುತ್ತೆ ನೋಡೇ ಬಿಡೋಣ ಬಿಡಪ್ಪ.
ಮತ್ತೆ ನಮ್ಮ ಕೈನ ಗುಣಿಂದ.
ಹಾಂ, ಅದು ಸೂಪರ್.
ಹಾಕಿವಿ.
ಸೂಪರ್, ನೋಡೋಣ. ಇಲ್ಲಿ ಇಲ್ಲಿ ಸ್ವಲ್ಪ ದಪ್ಪ ಕಟ್ಟು.
ಕಣ್ಣು ಕೈ ಗುಣ ಹೆಂಗಿರುತ್ತೆ ನೋಡೋಣ. ಹಾಂ.
Okay, done. ಹೌದಾ? ಇನ್ನು ಸ್ವಲ್ಪ ಮಣ್ಣೆ ಇಷ್ಟೇನು ಮಣ್ಣು ಇದು ಸುತ್ತ ಇದಾಕೋ. ಈ ಹಸುಗಳು ದನಗಳು ಏನು ಮಾಡ್ರು ಬಿಡಲ್ಲ ಅವ್ರು ಜನಗಳು. ನಾವೇನು ಏನು ಬಂದಾಬಸ್ತ್ ಮಾಡಿದ್ರು ಹಾರ್ಕೊಂಬತ್ತಾರೆ ಗೊತ್ತಿದೆ, ಬೇಲಿ ಹಾರ್ಕೊಂಡು. ಸುತ್ತ ಒಂಚೂರು ಅದು ಸ್ವಲ್ಪ ಚಿಗುರೋ ತನಕ ಒಂಚೂರು ಗೊತ್ತಲ್ಲ ನಿಂಗೆ, ಸುತ್ತ ಜಾಲಿ ಮುಳ್ಳು.
ಓ, ಈಗ ನಡಕ್ಕೆ ಗಾಡಿ ಅಲ್ವಲ್ಲ, ಏನು ಮಾಡ್ತೀವಿ?
ಹಾಂ, I will manage, ಕೊಡ್ತೀನಿ, ನೀನು ಮಾಡು ಅಷ್ಟೇ.
ಅದೇ. ಹ್ಞೂ, 50 ರೂಪಾಯಿ ಕೊಡ್ಬೇಕು ಈಗ.
ಆಯ್ತಪ್ಪ, ಅಯ್ಯೋಯ್ಯೋ.
100 ರೂಪಾಯಿ ಕೇಳ್ಬೇಕಾಯ್ತು ಅಂದರೆ. ಹ್ಞೂ, ಯಾಕ್ರಿ?
ಏ ಮಾಡಪ್ಪ, ಸುಮ್ಮನೆ ಕೊಡ್ತೀನಿ, ಕೊಡ್ದಂಗೆ ಯಾರಾದರೂ ಮಾಡಿಸ್ಕೋತಾರನಪ್ಪ. ಹ್ಞೂ.
ಹ್ಞೂ.
ಅಷ್ಟೇ ಸಾಕಾ?
ಹ್ಞೂ, ಸಾಕು ಸಾಕು, ನೀರು ಇರುತ್ತೆ.
ಹ್ಞೂ, ಈ ನೀರು ಉಯ್ದ್ಬಿಟ್ಟು.
ನೀರೆಲ್ಲಿದ್ದಾವೆ?
ಅಲ್ಲಿಲ್ವೇನಯ್ಯ, ಬೇಕಾದಷ್ಟು ನೀರೈತೆ ಅಯ್ಯಪ್ಪ.